ನಿಮ್ಮ ಜೀವನದಲ್ಲಿ ಸೋತಿದ್ದೀರಾ, ನೀವು ಗೆಲ್ಲಬೇಕು ಅಂದ್ರೆ ಈ ಜಾಗಕ್ಕೆ ಬನ್ನಿ.
ನಾವು ಏನು ಹೇಳೇ ಇಲ್ಲ ಗುರುಗಳಿಗೆ, ಅಂಜನ ಹಾಕ್ಬಿಟ್ಟು ನೀವು ಇದಕ್ಕೆ ಬಂದಿದ್ದೀರಾ ಅಂತ ಎಷ್ಟು ನೀಟಾಗಿ ಸ್ಪಷ್ಟವಾಗಿ ಹೇಳದ್ಮೇಲೆ ಆ ಖಂಡಿತವಾಗ್ಲೂ ಇವರು ಏನೋ ಒಂದು ಅದ್ಭುತವಾದ ಶಕ್ತಿ ಗುರುಗಳಿಗಿದೆ ಅಂತ ಅನ್ನಿಸ್ತಿದೆ ನನಗೆ.
ಇದೇ ದೈವಶಕ್ತಿ ಅಂಜನ, ಇದೇ ಪವರ್ಫುಲ್. ನಿಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡ್ಕೊಂಡು ಜಗತ್ತಿಗೆ ಒಂದು ಒಳ್ಳೆ ಸಂದೇಶ ಕೊಡುವಂಥ ಕೆಲಸವನ್ನ ಆ ಆಂಜನೇಯ ಪರಮಾತ್ಮ ಮಾಡ್ತಾ ಇದ್ದಾರೆ.
ನಾವೇನು ಅನ್ಕೊಂಡ್ ಬಂದಿದ್ವಿ ಅದನ್ನ ನಾವು ಹೇಳೋಕ್ಕಿಂತ ಮುಂಚೆ ಅವರೇ ವೀಳ್ಯದೆಲೆ ನೋಡಿ ಅವರೇ ನಿಮ್ಗೆ ಬಂದಿರೋದು ನೀವು ಗಂಡು ಮಗು ಬೇಕು ಅಂತ ಅಂತೇಳಿ ಅವರೇ ಹೇಳಿದ್ರು. ನಮಗೆ ಒಂದು ವರ್ಷಕ್ಕೆ ಗಂಡು ಮಗು ಆಗಿ ಮತ್ತೆ ಬಂದು ನಾವಿಲ್ಲೇ ಮಗುಗೆ ನಾಮಕರಣ ಮಾಡಿಸಿ ಇದೆಲ್ಲ ಮಾಡಿಸ್ಕೊಂಡು ಹೋಗಿದ್ದೀವಿ. ಈ ದೇವಸ್ಥಾನಕ್ಕೆ ಬಂದು ನಮ್ಗೆ ತುಂಬ ಒಳ್ಳೇದಾಗಿದೆ.
ಈ ಜಾಗಕ್ಕೆ ನಂಬಿಕೆ ಇಟ್ಕೊಂಡು ಈ ಜಾಗಕ್ಕೆ ಬರ್ತು ಅಂತ ಅಂದರೆ ಸಾಕ್ಷಾತ್ಕಾರ ಹನುಮ, ಆಂಜನೇಯ, ಶನೇಶ್ವರ ಈ ಎರಡು ದೇವತೆಗಳು ಮನಸ್ಸಿನಲ್ಲಿ ಬೇಡಿಕೊಂಡಂತಹ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡಂತಹ ಕೆಲಸ ಕಾರ್ಯಗಳು ಅತಿ ಬೇಗನೆ ಒಳ್ಳೆಯದಾಗಿರುವಂಥದ್ದು ಶ್ರೀ ಕ್ಷೇತ್ರದಲ್ಲಿ ಬಹಳ ಜನಗಳ ಬಾಯಿನಿಂದ ಬಂದಂಥ ಪದಗಳಿವು.
ಪ್ರತಿಯೊಂದು ಏನು ಕೇಳ್ಕೊಂಡು ಬರ್ತೀನೋ ಆ ಕೇಳ್ಕೊಂಬಂದಾಗೆಲ್ಲ ಅದು ನನಗೆ ಪರಿಹಾರ ಆಗೈತೆ.
ಆಗ ಮಗು ಕೇಳ್ಕೊಂಡು ಹೋಗಿದ್ವು, ಒಳ್ಳೇದಾಗಿದೆ. ಈಗ ಮತ್ತೆ ಸಾಲ ಸಮಸ್ಯೆ ಬಂದಿದ್ದೀವಿ, ತುಂಬಾನೇ ಒಳ್ಳೇದಾಗಿದೆ.
ಶುಕ್ರವಾರ ನೈಟ್ ಇಲ್ಲಿ ಜಾಗದಲ್ಲಿ ತಂಗ್ ಮಲಗ್ತು ಅಂದರೆ ನಮ್ಮಲ್ಲಿರುವಂತಹ ದೇಹದಲ್ಲಿರುವಂತಹ ಆರೋಗ್ಯ ಬಾಧೆ, ಸಾಲದ ಬಾಧೆ, ಮಕ್ಕಳ ಫಲ, ಮದುವೆ ಫಲ, ನಂತರ ಹಲವಾರು ರೋಗಗಳಿಗೆ ತುತ್ತಾಗಿರ್ತಾರೆ. ಫಿಟ್ಸ್ ಆಗಿರ್ಬೋದು, ಕಾಲು ಕೈ ಸ್ವಾಧೀನ ಇರಲ್ಲ, ಚರ್ಮ ಬಾಧೆ, ಮತ್ತು ಮಕ್ಕಳಿಗೆ ವಿದ್ಯಾಬುದ್ಧಿ ಅಭಿವೃದ್ಧಿ, ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ, ಗಂಡ ಕುಡಿಯೋದನ್ನು ಕಲ್ತಿರ್ತಾರೆ, ಮನೆಯೊಳಗೆ ಸಾಂಸಾರಿಕ ವ್ಯಕ್ತಿ ಒಂದು ನೆಮ್ಮದಿ ಇರಲ್ಲ, ಕಲಹಗಳಿರ್ತವೆ, ಕೋರ್ಟ್ ಕೇಸು, ಡೈವರ್ ಕೇಸ್ ಮಟ್ಟಕ್ಕೆ ಹೋಗಿರ್ತವೆ. ಈ ಜಾಗದಲ್ಲಿ ಶುಕ್ರವಾರ ನೈಟು ತಂಗ್ ಮಲಗಿ ಪ್ರಾರ್ಥನೆ ಮಾಡ್ಕೊಂಡು ಭಗವಂತನ ಸನ್ನಿಧಿಗೆ ಬಂದು, ಶನೇಶ್ವರನ ಸನ್ನಿಧಿಗೆ ಬಂದು ಸಂಕಲ್ಪ ಮಾಡ್ಕೊಂಡು ಅವ್ರ ಇಷ್ಟಾರ್ಥ ಕಾರ್ಯಗಳು, ಸಿದ್ಧಿಗಳು ಈ ಜಾಗದಲ್ಲಿ ಬೇಡ್ಕತ್ತು ಅಂತಂದರೆ ಖಂಡಿತ ನೂರಕ್ಕೆ ನೂರು ಅವ್ರು ಒಳ್ಳೇದಾಗಿದೆ ಎಂಬುದಕ್ಕೋಸ್ಕರ ಜನಗಳ ಬಾಯಿಲಿಂದ ಬಂದಂಥ ಮೊದಲನೆಯ ಪದ.
ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವೋ ಅದನ್ನ ಕರೆಕ್ಟಾಗಿ ಹೇಳಿದ್ರು. ಇವಾಗ ನಮಗೆ ಆಂಜನೇಯ ಹೋಮ ಮಾಡಿಸ್ಕೊಂಡು ಹೋಗಿ ಬೇಗ ಎಲ್ಲ ಒಳ್ಳೇದಾಗತ್ತಂತ ಹೇಳಿದ್ದಾರೆ. ಸೊ ಅದನ್ನ ಮಾಡಿಸ್ಕೊಂಡು ಹೋಗ್ತೀವಿ ಇವಾಗ.
ಮನುಷ್ಯ ಬದುಕನ್ನ ಕಟ್ಕೋಬೇಕು ಅನ್ನೋದು ಆಸೆ ಇರ್ತದೆ. ಬದುಕನ್ನ ಕಟ್ಟಬೇಕಾದ್ರೆ ಈ ಪವಿತ್ರವಾದ ಆಂಜನೇಯ ಕ್ಷೇತ್ರಕ್ಕೆ ಬನ್ನಿ.
ನಮಗೆ ಒಂದು ಗಂಡು ಮಗು ಬೇಕಾಯ್ತು, ಮಗನಿಗೆ ಒಂದು ಹೆಣ್ಮಗು ಆಗಿತ್ತು, ಗಂಡು ಮಗು ಬೇಕಾಯಿತು. ಇಲ್ಲಿ ಬಂದು ಕೇಳ್ಕೊಂಡು ಅವರು ಆಯ್ತಪ್ಪ ಮೂರು ಸರಿ ಬಂದು ಸ್ನಾನ ಇದು ತೀರ್ಥ ಹಾಕ್ಸ್ಕೊಂಡೋಗಿ ನಿಮ್ಗೆ ಒಳ್ಳೇದಾಯ್ತು ಅಂದರು. ಅದೇ ಥರ ಮಾಡ್ದೋ, ಈಗ ಗಂಡು ಮಗು ಆಯಿತು. ಈಗ ನಾವು ಅಕ್ಕಿ ಅವ್ರಿಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗ ತೊಗೊಂಡು ಬಂದಿದ್ದೀವಿ ಅಕ್ಕಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಅಕ್ಕಿ ಕಾರಣಾಗಿದೆ. ನಮಗೆ ಒಳ್ಳೇದ ಗಂಡು ಮಗು ಆಗಿರೋದ್ರಿಂದ ನಮ್ಗೆ ತುಂಬ ಖುಷಿ ಇದೆ.
ಪರಮಾತ್ಮನಿಗೆ ವಿಶೇಷವಾಗಿ ತೈಲಾಭಿಷೇಕ. ಪ್ರತಿಯೊಬ್ಬರು ಬಂದಂಥವ್ರು ಶ್ರೀ ಕ್ಷೇತ್ರಕ್ಕೆ ಮೊದಲನೇ ಬಂದ ತಕ್ಷಣ ತೈಲಾಭಿಷೇಕ ತಗೊಂಡು ಪರಮಾತ್ಮನಿಗೆ, ಶನೇಶ್ವರನಿಗೆ ತೈಲಾಭಿಷೇಕ ಮಾಡಿದ ಎಳ್ಳೆಣ್ಣೆನ ಅವ್ನು ತಿರ್ಗಾ ನಾವು ನಿಮ್ಗೆ ವಾಪಸ್ ಕೊಡ್ತೀವಿ. ಅದನ್ನು ಪ್ರತಿ ಅದನ್ನು ಮನೆಗೆ ವಾಪಸ್ ತೊಗೊಂಡೋಗ್ಬೇಕು ಸ್ನಾನ ಮಾಡಿಸಾದ್ಮೇಲೆ.
ಸ್ನಾನ ಮಾಡಿಸಿದ ಎಳ್ಳನ್ನ ಮನೆಗೆ ತೊಗೊಂಡೋಗ್ಬಿಟ್ಟು ನಾವು ಡೈಲಿ ನಾವು ಅಡುಗೆಗೆ ಒಂದು ಎಣ್ಣೆಗಳನ್ನು ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇರ್ತೀವಿ. ಇಲ್ಲಿ ಸ್ನಾನ ಮಾಡಿದ ಎಳ್ಳೆಣ್ಣೆಯನ್ನು ಒಂದು ಐವತ್ತು ಗ್ರಾಮು ಒಂದು ಇಪ್ಪತ್ತೈದು ಗ್ರಾಮ್ ಅದಕ್ಕೆ ಮಿಕ್ಸ್ ಮಾಡಿ ಡೈಲಿ ನಾವು ಊಟವನ್ನು ಉಪಯೋಗಿಸೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವ್ ಥಾಟ್ಸ್ಗಳು, ಕರ್ಮ ಬಾಧೆ, ಗ್ರಹ ಬಾಧೆ, ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಶನಿ ಸಾಡಸಾತಲಿದೆ, ಅಷ್ಟಮ ಮನೆ ಇದೆ, ಆಮೇಲೆ ರಾಹುಗ್ರಸ್ತ ಇದೆ, ಪಂಚಮ ಶನಿ, ಯಾವುದೇ ಒಂದು ದೋಷ ಇದ್ದರೂ ಸರಿಯೇ ಈ ಪವಿತ್ರವಾದ ಕ್ಷೇತ್ರದ ತೈಲಾಭಿಷೇಕ ಮಾಡಿದ್ರೆ ಉಪಯೋಗಿಸಿರೋದ್ರಿಂದ ಗ್ರಹ ಶಾಂತಿ, ಗ್ರಹ ನಿವಾರಣೆ ಆಯ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ.
ತುಂಬ ಶಕ್ತಿ ಇದೆ ಅಣ್ಣ ದೇವ್ರ ಮಾತ್ರ. ಶನೇಶ್ವರ ಸಾಕಷ್ಟು ಶಕ್ತಿ ಇದೆ. ಅದಕ್ಕೆ ಮಾಡ್ಕೊಂಡು ಹೋಯ್ತೆ, ಆ ಥರ ಸಕ್ಸಸ್ ಆಗಿದೆ ಅಣ್ಣ. ಮಕ್ಕಳೆಲ್ಲ ಬಂದು ಇಲ್ಲಿ ಉಳ್ಕೋತಾರೆ, ಜನ ಎಲ್ಲ ಬಂದು ಉಳ್ಕೊಂಡು ಒಳ್ಳೆ ಸ್ನಾನ ಮಾಡ್ಕೊಂಡು ಪೂಜೆ ರೆಡಿ ಆಯ್ತೀವಿ ಅಣ್ಣ. ಅಭಿಷೇಕ ಇರುತ್ತೆ. ಆಮೇಲೆ ಗುರೂಜಿ ಅಂಜನ ಹೇಳ್ತಾರೆ ಅಣ್ಣ. ಭಾಳ ಅಂಜನ ಭಾಳ ನಂಬಿಕೆ ಇದೆ ಅಣ್ಣ, ಚೆನ್ನಾಗಿ ಹೇಳ್ತಾರೆ ಗುರೂಜಿ.
ಬಂದ ತಕ್ಷಣ ತುಪ್ಪದ ದೀಪವನ್ನು ಹಚ್ಚಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ, ಬಹಳ ಶ್ರೇಷ್ಠವಾದಂಥದ್ದು. ನವಧಾನ್ಯಗಳನ್ನು ಕೊಟ್ಟು ಪೂಜೆ ಮಾಡಿಸುವಂಥದ್ದು. ತುಪ್ಪದ ದೀಪ, ತುಪ್ಪ ಹೆಂಗ್ ಕರಗ್ತವೆ, ನಮ್ಮ ಮನೇಲಿರುವಂಥ ಕಷ್ಟಗಳು ಕರಗ್ತವೆ.
ನಮಸ್ತೆ, ನನ್ನ ಹೆಸರು ಸ್ಮಿತಾ ಅಂತ ಹೇಳ್ಬಿಟ್ಟು ನಾನು ಮೊಳಕಾಲ್ಮೂರಿಂದ ಬಂದಿರೋದು. ಲಾಸ್ಟ್ ವೀಕು ನನ್ನ ತಮ್ಮನ ಕರ್ಕೊಂಬಂದಿದ್ದೆ. ಅವನಿಗೆ ಅಂಜನ ಹಾಕಿಬಿಟ್ಟು ಅವನಿಗೆ ಈ ಹಿಂದೆ ಲೈಫಲ್ಲಿ ಏನಾಗಿತ್ತು ಆಕ್ಸಿಡೆಂಟು ಮತ್ತು ಅವನಿಗೆ ಒಂಚೂರು ತಲೆಗೆಲ್ಲ ಪೆಟ್ಟು ಬಿದ್ದು ಜ್ಞಾನ ಇಲ್ಲದೆ ಇರೋ ಥರ ಹಾಸ್ಪಿಟ್ಲೆಲ್ಲ ಅಡ್ಮಿಟ್ ಆಗಿದ್ದ. ಅದನ್ನೆಲ್ಲ ಕರೆಕ್ಟಾಗೇ ಹೇಳಿದ್ರು, ಈ ಥರ ಆಂಜನೇಯ ಹೋಮ ಮಾಡಿಸಿ ಅಂತ ಹೇಳಿದರು. ಇವತ್ತು ಬೆಳಗ್ಗೆ ಮಾಡಿಸಿದ್ದೀವಿ.
ಪವಿತ್ರವಾದ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಕಷ್ಟ ಇರಲಿ, ಋಣ ಬಾಧೆ, ಸಾಲ ಬಾಧೆ, ದೈಹಿಕ ಬಾಧೆ, ಮಾನಸಿಕ ಬಾಧೆ, ಆರೋಗ್ಯ ಬಾಧೆ, ಕಂಕಣ ಬಲ, ಮಕ್ಕಳಾಗಿಲ್ಲ, ಕೋರ್ಟ್ ಕೇಸು, ಜಮೀನು, ಆಸ್ತಿ ಕಲಹ, ನಂತರ ಯಾವ ಗೌರ್ಮೆಂಟ್ ಕೆಲಸ ಸಿಗಬೇಕು, ಹಲವಾರು ಸಮಸ್ಯೆ ಇಟ್ಕೊಂಡು ಈ ಜಾಗಕ್ಕೆ ಬರ್ತೀರಾ. ಹುಂಡಿ ಕಾಸು ಹಾಕ್ಬಿಟ್ಟ ತಕ್ಷಣ, ತಟ್ಟೆ ಕಾಸು ಹಾಕ್ಬಿಟ್ಟ ತಕ್ಷಣ ನಿಮ್ಗೆ ಯಾವುದೂ ಉಪಯೋಗ ಸಿಗಲ್ಲ. ಡಾಕ್ಟರ್ Dhananjaya Guruji ಒಂದು ಶಕ್ತಿಯುತವಾದ ಒಂದು ಚಕ್ರವನ್ನು ನಾವು ನಿಮ್ಮ ಮನೆಗೆ ಕೊಡ್ತೀವಿ, ಅದನ್ನು ಅದನ್ನು ಉಚಿತವಾಗಿ ಕೊಡ್ತೀವಿ. ಯಾವುದೇ ಥರದಲ್ಲಿ ಹಣವನ್ನು ನಾವು ತಗೊಳ್ಳಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಸಮಸ್ಯೆಗಳು ಬಂದಾಗ ಭಗವಂತನ ಬಳಿ ಬರ್ತೀವಿ, ಕಷ್ಟಗಳು ಬಂದಾಗ ತಂದೆ ತಾಯಿ ಬಳಿ ಹೇಳ್ಕೊತೀವಿ, ಕಷ್ಟಗಳು ಬಂದಾಗ ದೇವರ ಮುಂದೆ ಹೇಳ್ಕೊತೀವಿ, ಕಷ್ಟಗಳು ಬಂದಾಗ ಗುರುಗಳ ಮುಂದೆ ಮುಂದೆ ಪ್ರಾರ್ಥನೆ ಮಾಡ್ತೀವಿ. ಖಂಡಿತ ಹೇಳ್ತೀನಿ ಕೇಳಿ. ಇಲ್ಲಿ ಪರಿಹಾರ ಏನಂತಂದ್ರೆ ನಾವು ಕೊಡುವಂಥ ಚಕ್ರನೇ ಈ ಜಾಗದಲ್ಲಿ ಪರಿಹಾರ. ಸ್ವಯಂ ಪ್ರೇರಿತವಾಗಿ ಉಚಿತವಾಗಿ ಅದನ್ನು ಫ್ರೀಯಾಗಿ ಅದನ್ನು ಚಕ್ರ ಕೊಡ್ತೀವಿ. ಅದನ್ನ ಪ್ರತಿಯೊಬ್ಬರು ಬಂದು ಭಕ್ತಾದಿಗಳು ಆ ಚಕ್ರವನ್ನ ಕೊಟ್ಟಿದ್ನ ಆ ವಾರಕ್ಕೊಂದು ವಾರಕ್ಕೊಂದ್ಸಲಿ ಪೂಜೆ ಮಾಡ್ಬೇಕಾದ್ರೆ ಪ್ರತಿ ವಾರದಲ್ಲೇನೆ ಇಲ್ಲಿ ವಾರಕ್ಕೆ ಒಳ್ಳೇದಾಗಿದೆ, ಹದಿನೈದು ಒಳ್ಳೇದಾಗಿದೆ, ಇಪ್ಪತ್ತು ದಿವ್ಸಕ್ಕೆ ಒಳ್ಳೇದಾಗಿದೆ. ಆ ಚಕ್ರಗಳು ತಿರ್ಗಾ ತಂದು ವಾಪಸ್ ಕೊಡ್ಬೇಕು. ಒಳ್ಳೇದಾದ ತಕ್ಷಣ ಆ ಚಕ್ರಗಳನ್ನ ತಂದು ವಾಪಸ್ ಕೊಡ್ಬೇಕು ನೀವು ದಯವಿಟ್ಟು ನೀವೆಲ್ಲರೂ.
ಮದುವೆ ಆಗಿಲ್ಲ ನನಗೂ ನಮ್ಮ ಹಸ್ಬೆಂಡ್ಗೂ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು. ಮದುವೆ ಆಗಿಲ್ಲ. ಇಲ್ಲಿ ಬಂದ ತಕ್ಷಣ ಮದುವೆ ಆಯಿತು, ಒಂದು ಮಗು ಆಯಿತು, ಮನೆಯೂ ಕಟ್ತಾ ಇದ್ವಿ, ಯಾವ ತೊಂದರೆ ಇಲ್ಲ. ಇಲ್ಲಿ ಬಂದಿಂದ ತುಂಬ ಒಳ್ಳೇದಾಗ್ತಾ ಇರೋದಕ್ಕೆ ನಾನು ಒಂದು ಹತ್ತು ಜನ ಹತ್ರ ಹೇಳಿದ್ದೀನಿ, ಹತ್ತು ಜನ ಕರ್ಕೊಂಡು ಬಂದುಬಿಟ್ಟಿದ್ದೀನಿ. ಆ ಹತ್ತು ಜನಕ್ಕೂ ಒಳ್ಳೇದಾಗಿದೆ.
ಸುಗಂಧದ ತೈಲದಲ್ಲಿ ಭಗವಂತನಿಗೆ ಸ್ನಾನ ಮಾಡಿಸ್ತೀವಿ, ಗಂಗಾಜಲದಲ್ಲಿ ಸ್ನಾನ ಮಾಡಿಸ್ತೀವಿ, ಗಂಧದ ಸ್ನಾನ ಮಾಡಿಸ್ತೀವಿ, ಅರಿಶಿನ ಕುಂಕುಮದ ಸ್ನಾನ ಮಾಡಿಸ್ತೀವಿ. ಪ್ರತಿಯೊಂದು ಸ್ನಾನ ಮಾಡಿಸಿದನ್ನ ನಿಮ್ಮ ಮೈ ಮೇಲೆ ಅದನ್ನ ಸ್ಪರ್ಶನೆ ಮಾಡ್ತೀವಿ, ಅದನ್ನ ತೀರ್ಥವನ್ನ.
ಆ ತೀರ್ಥ ಸ್ನಾನ ಮಾಡಿಸ್ಕೊಂಡು ಭಗವಂತನ ಆಶೀರ್ವಾದ ತಗೊಂಡೋಯ್ತು ಅಂದ್ರೆ ನಿಮ್ಮಲ್ಲಿರುವಂಥ ಚರ್ಮದ ಬಾಧೆ, ದೃಷ್ಟಿದೋಷ, ಆರೋಗ್ಯ ಬಾಧೆ, ವಿದ್ಯಾಭ್ಯಾಸ, ಮನಸ್ಸು ಚಂಚಲ, ಜ್ಞಾನಶಕ್ತಿ ಕಮ್ಮಿ ಇರ್ತದೆ, ಬುದ್ಧಿಶಕ್ತಿ ಕಮ್ಮಿ ಇರ್ತದೆ, ಎಲ್ಲವೂ ಈ ಜಾಗದಲ್ಲಿ ಒಳಿತಾಗಿದೆ. ನಿಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡ್ಕೊಂಡು ಜಗತ್ತಿಗೆ ಒಂದು ಒಳ್ಳೆ ಸಂದೇಶ ಕೊಡುವಂಥ ಕೆಲಸವನ್ನ ಆ ಆಂಜನೇಯ ಪರಮಾತ್ಮ ಮಾಡ್ತಾ ಇದ್ದಾರೆ. ಈ ಜಾಗಕ್ಕೆ ಬಂದು ನಿಮ್ಮಲ್ಲಿರುವ ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಳಿ ಅಂತ ಈ ಮಾತುಗಳು ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿ.